ಸೈರನ್ ಆಫ್.
ಮೇಡಮ್, ಫ್ಲಾಶ್ ಫ್ಲಡ್ಡಲ್ಲಿ ಸಿಲುಕಿರ್ತಕ್ಕಂಥ 16 ಜನನೂ ಕೂಡ ನಾವು ಸೇಫ್ ಪ್ಲೇಸ್ಗೆ ತಂದಿದ್ದೀವಿ ಮೇಡಮ್. ಅವ್ರನ್ನ ಇನ್ನೇನು ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಶಿಫ್ಟ್ ಮಾಡೋದಷ್ಟೇ ಬಾಕಿ ಇದೆ ಮೇಡಮ್. ಇನ್ನು ಯಾರೂ ಇಲ್ಲ ಮೇಡಮ್ ಮನೆಯಲ್ಲಿ. ಮನೆಯಲ್ಲಿ ಇನ್ನು ಯಾರೂ ಇಲ್ಲ ಮೇಡಮ್, ಸೇಫ್ ಇದ್ದಾರೆ. ಫ್ಲಡ್ ಕಡಿಮೆ ಆಗೋವರೆಗೂ ಇಲ್ಲಿ ಯಾರೂ ಬರದಾಗ ನೋಡ್ಕೋಬೇಕಾಗ್ತದೆ.
ಹೆಂಗೆ ನಡಿಬೇಕು ಕಾಲು ಎತ್ತಬಾರ್ದು?
ಹಾಂ ಮೇಡಮ್, ಅಂದರೆ ಈ ಫ್ಲಡ್ ಟೈಮಲ್ಲಿ ನೀರಂದರೆ ಹರಿಯೋ ನೀರಲ್ಲಿ ನಾವು ಯಾವತ್ತೂ ಕಾಲನ್ನು ಎತ್ತಿ ನಡಿಬಾರ್ದು. ಕಾಲನ್ನು ಎತ್ತಿ, ಒಂದು ಕಾಲನ್ನು ಎತ್ತಿದ್ರೆ ಅದು ನಮ್ಮನ್ನು ಪುಷ್ ಮಾಡುತ್ತೆ ಮೇಡಮ್. ಯಾವತ್ತು ನಾವು ಮೂನ್ ವಾಕ್ ಥರ ಕಾಲನ್ನು ಜರುಗಿಸೋದ್ರಿಂದ ಎರಡೂ ಕಾಲು ಗ್ರಿಪ್ ಸಿಗುತ್ತೆ. ಆಗ ನಾವು ಬೀಳೋ ಚಾನ್ಸಸ್ ಕಡಿಮೆ ಇರುತ್ತೆ ನೀರಲ್ಲಿ, ಹರಿಯೋ ನೀರಲ್ಲಿ ಒಂದು ಮೇಡಮ್. ಆಮೇಲೆ ಹ್ಯೂಮನ್ ಚೈನ್ ಮಾಡ್ಬೇಕು ಮೇಡಮ್. ರೋಪ್ ಇಲ್ಲ ಅಂದರೆ, ರೋಪ್ ಇದ್ದರೆ ರೋಪನ್ನು ಹಿಡ್ಕೊಂಡು ನಾವು ಮೂವ್ ಮಾಡ್ಬೇಕು ಮೇಡಮ್. ರೋಪ್ ಇಲ್ಲ ಅಂತಂದರೆ ನಾವು ನಾಲ್ಕಾರು ಜನ ಇದೀವಿ ಅಂದರೆ ಹ್ಯಾಂಡ್ ಟು ಹ್ಯಾಂಡ್ ಕೊಟ್ಬಿಟ್ಟು ಹ್ಯೂಮನ್ ಚೈನ್ ಮಾಡಿಕೊಂಡ್ರೆ ಸೇಫ್ ಆಗಿರ್ತೀವಿ ಮೇಡಮ್. ಯಾಕಂದರೆ ಅಷ್ಟು ಜನದ ಫೋರ್ಸು ನೀರಿಗೆ ಆಪೋಸಿಟ್ ಆಗಿ ನಾವು ವರ್ಕ್ ಮಾಡ್ಬೋದು ಮೇಡಮ್.
ಅರ್ಥ ಆಯ್ತಮ್ಮ? ಏನು ಹ್ಯೂಮನ್ ಚೈನ್ ಅಂದ್ರೆ ಹೆಂಗ್ ಮಾಡ್ತೀರಾ ತೋರಿಸಿ ನಮ್ಗೆ. ಹೋಗಿ ಹೋಗಿ ಎಲ್ಲ
ಬನ್ನಿ, ಹಿಡ್ಕೊಳ್ಳಿ ಅಮ್ಮ. ಹಾಂ ಹಾಂ, ಹಾಗೆ ನೀವು ಎಡಗೈ ಹಿಡ್ಕೋಬೇಕಮ್ಮ, ನೀವು ಎಡಗೈ.
ಇದೇ ಹ್ಯೂಮನ್ ಚೈನ್.
ಹಾಂ, ಹಾಗೆ. ಮುಂದೆ ಇರೋರು ಮುಂದೆ ಇಲ್ಲಿ ಇಲ್ಲಿ ಕೇಳಿ, ಮುಂದೆ ಇರೋರು ಯಾವತ್ತೂ ಒಂದು ಸ್ಟಿಕ್ ಇದ್ರೆ ಹಿಡ್ಕೋಬೇಕು. ಅಂದ್ರೆ ಗುಂಡಿ ಏನಾದ್ರು ಇದೆಯಾ, ಆಳ ಇದೆಯಾ ಅನ್ನೋದನ್ನ ನೋಡ್ಕೊಳ್ತಾ ನೋಡ್ಕೊಳ್ತಾ ಹೋಗ್ಬೇಕು ಸ್ಟಿಕ್ ಇದ್ರೆ.
ಆಯ್ತು ಆಯ್ತು, ಈಗ ಅಲ್ಲಿಂದನೇ ಬನ್ನಿ.
ಆಯ್ತು ಬನ್ನಿ, ಏನು ಬೇಡ ಬನ್ನಿ.
ಈಗ ಅವ್ರು ಹೆಂಗ್ ನಡ್ಕೊಂಡು ಬರ್ತಾರೆ?
ಕುಣಿಗಲ್ಲಿ ಒಂದು
ಎಲ್ಲಿ ಕಟ್ತಾ ಇದ್ದೀರಾ? ಎಷ್ಟು ಮನೆಗೆ ಕಟ್ಟುವ? ಇಲ್ಲಿ ಎಷ್ಟು ಮನೆ ಇದೆ?
ನಮ್ಮ ಕಾರ್ಪೊರೇಷನ್ ಅವ್ರನ್ನ ಹೇಳಿ.
ಇಲ್ಲಿ ನೀರು ಬಂದ್ರೆ ನೀವು ಯಾರಾದ್ರೂ ಹೇಳ್ಬೇಕಂದ್ರೆ
101.
101ಕ್ಕೆ ಮಾಡ್ಬೋದಮ್ಮ.
101ಕ್ಕೆ ಮಾಡಿ.
ಅದನ್ನು ಅನೌನ್ಸ್ ಮಾಡಿ.
100ಕ್ಕೆ ಮಾಡಿದ್ರೆ ಪೊಲೀಸ್ ಕಂಟ್ರೋಲ್ ಇಂದ ನಮಗೆ ಮೆಸೇಜ್ ಪಾಸ್ ಮಾಡ್ತಾರೆ.
ಮೊಬೈಲ್ ಇಂದ ಮಾಡ್ಬೋದಾ 101ಕ್ಕೆ?
112ಗೆ ಮಾಡ್ಬೋದು.
100 ಇಲ್ಲ ಈಗ. ಈಗ 100 ಇಲ್ಲ, ನಂಬರೇ ಇಲ್ಲ.
112, 112 ಮಾಡ್ಬೋದು.
112.
101 ಇಲ್ಲಾಂದ್ರೆ 112.
112 ಅಮ್ಮ.
ಫೋನ್ಗೆ ಸಿಗ್ನಲ್ ಇಲ್ಲ ಅಂದ್ರೂ 101, I mean 112 ಅದಾಗುತ್ತೆ.
Thank you, thank you ಅಮ್ಮ. ಎಲ್ಲರೂ ಸೇಫ್ ಆಗಿರಿ. ಒನ್ನಲ್ಲಿ ಏನು ಫ್ಲಾಶ್ ಫ್ಲಡ್ಸ್ ಥರ ಬಂದಿತ್ತು. ಒಂದು ಇಲ್ಲಿ ಕೋಡಿಹಳ್ಳ, ನಮ್ಮ ಅಮ್ಮಣ್ಣಿಕೆರೆ ಬ್ರೀಚ್ ಆಗಿ, ಸೊ ಇಲ್ಲಿ ಕೋಡಿಹಳ್ಳದಲ್ಲಿ ಏನು 21 ಮನೆಗಳಿದ್ದಾವೆ, ಅಲ್ಲಿಗೆ ನುಗ್ಗಿತ್ತು. ಇದಾದ್ಮೇಲೆ ಅಕ್ಕ ತಂಗಿ ಕೆರೆ ಹತ್ರ ಅಲ್ಲಿ ಭಾರತಿ ನಗರ ಅಲ್ಲೊಂದಿದೆ. ಸೊ ಅಲ್ಲಿನೂ ಆ ಲೇಕ್ ಸ್ವಲ್ಪ ಓವರ್ಫ್ಲೋ ಆಗಿ ಮನೆಗಳಿಗೆ ನುಗ್ಗಿತ್ತು. ಬಟ್ ಈ ಸಲ ನಾವು ಅಕ್ಕ ತಂಗಿ ಕೆರೆಯಲ್ಲಿ ಡ್ರೈನ್ಸ್ ಹಾಕಿದ್ದೀವಿ. ಸೊ ಅಲ್ಲಿ ಏನೇ ಓವರ್ಫ್ಲೋ ಆದ್ರೂ ನೆಟ್ವರ್ಕ್ ಮುಖಾಂತರ ಹೋಗುತ್ತೆ ಡ್ರೈನಿಗೆ, ಅಲ್ಲೇನು ಸಮಸ್ಯೆ ಇಲ್ಲ. ಇವಾಗ ಸಮಸ್ಯೆ ಇರೋದು ಇಲ್ಲಿ ಮಾತ್ರನೇ. ಸೊ ಇವಾಗ ನಾವು ನಮ್ಮ ಸಿಟಿಯಲ್ಲಿ ಒಂದು ಬೋಟ್ ಇದೆ ಮತ್ತು 8 ಸ್ವಿಮ್ಮರ್ಸ್ ಇದ್ದಾರೆ. ಸೊ ಏನೇ ಅಪಾಯ ಬಂದ್ರೂ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡೋಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೀವಿ. ಜಿಲ್ಲಾಡಳಿತದಿಂದ ತುಂಬ ಸಪೋರ್ಟ್ ಇದೆ. ಆ್ಯಂಡ್ ಇವಾಗಲೇ ತಾನೇ ಕಂಟ್ರೋಲ್ ರೂಮ್ ನಂಬರು ಸಹ ನಮ್ಮ Tumakuru smart city control room number ಇದೆ. ಆ್ಯಂಡ್ ಏನಾದರೂ ಅನೌನ್ಸ್ಮೆಂಟ್ ಮಾಡಬೇಕಂದ್ರೂ ನಮ್ಮ ಸ್ಮಾರ್ಟ್ ಸಿಟಿದು ಅನೌನ್ಸ್ಮೆಂಟ್ಸ್ ಸಿಟಿ ಎಲ್ಲ ಕಡೆ ಇದೆ. ಸೊ ಅನೌನ್ಸ್ಮೆಂಟ್ ಮುಖಾಂತರ ನಾವು ಏನಾದರೂ ಅಲರ್ಟ್ ಆದರೆ ನಾವು ಮಾಡ್ಬೋದು.
ಮೇಡಮ್, 2021ರಲ್ಲಿ ಇದೇ ರೀತಿ ಫ್ಲಡ್ ಆಗಿತ್ತು. ಅಂದರೆ ಆ ಟೈಮಲ್ಲಿ ರಾಜಕಾಲುವೆಗಳು ಬ್ಲಾಕ್ ಆಗಿದ್ದು ಮತ್ತು ಅಲ್ಲಲ್ಲಿ ಸ್ವಲ್ಪ ಒತ್ತುವರಿ ಆಗಿತ್ತು. ಅದಕ್ಕೋಸ್ಕರ ಟೌನ್ ಆಲ್ಮೋಸ್ಟ್ ಎಲ್ಲ ಬ್ಲಾಕ್ ಆಗಿತ್ತು. ಈಗೇನಾದ್ರು ಆ ಥರದ್ದು ಏನಾದ್ರು ಕ್ಲಿಯರ್ ಮಾಡ್ತಾ ಏನಾದ್ರು ಇದೆಯಾ?
ಈ ಸಲ ಪ್ರೀ ಮಾನ್ಸೂನ್ ಈವೆಂಟ್ಸ್ ಅಂತಲೇ ನಾವೆಲ್ಲ ರಾಜಕಾಲುವೆಗಳು ಮತ್ತು ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಎಲ್ಲೆಲ್ಲಿ ಚಿಕ್ಕ ಚಿಕ್ಕ ಇರ್ತವೆ ಎಲ್ಲನೂ ಕ್ಲೀನ್ ಮಾಡಿಸಿದ್ವಿ. ಇಲ್ಲಿನೇ ನೀವು ನೋಡ್ಬೋದು, A1 Bilal hotel ಇದೆ. ಅದ್ರ ಮುಂದ್ಗಡೆನೇ ಒಂದು ಎನ್ಕ್ರೋಚ್ಮೆಂಟ್ ಆಗಿತ್ತು, ಅದನ್ನು ಸಹ ನಾವು ಡೆಮಾಲಿಷ್ ಮಾಡಿದ್ದೀವಿ. ಇದೇ ರೀತಿಯಲ್ಲಿ ವಾರ್ಡ್ಸ್ಗಳಲ್ಲಿ ಎಲ್ಲೆಲ್ಲಿ ಎನ್ಕ್ರೋಚ್ಮೆಂಟ್ ಆಗಿತ್ತು ನಮ್ಮ ರಾಜಕಾಲುವೆದಲ್ಲಿ, ಮೋಸ್ಟ್ ಆಫ್ ದೆಮ್ ನಾವು ಕ್ಲಿಯರ್ ಮಾಡಿದ್ದೀವಿ. ಈ ಸಲ ನೀವು ತಾವು ನೋಡಿರ್ಬೋದು, ಸಿಟಿಯಲ್ಲಿ ಸಲೀಸಾಗಿ ನೀರು ಎಲ್ಲ ಕಡೆ ಹೋಗ್ತಾ ಇದೆ. ಏನೋ ಒಂದೆರಡು ಕಡೆ ನಿಂತ್ಕೊಂಡ್ರು ಮ್ಯಾಕ್ಸಿಮಮ್ ಒಂದು 10 ಮಿನಿಟ್ಸ್ ನಿಲ್ಲುತ್ತೆ ಅಷ್ಟೇ.
Okay, thank you.
ಇಲ್ಲಿನ ನಿವಾಸಿಗಳಿಗೆ ಹೊನ್ನೇನಹಳ್ಳಿಯಲ್ಲಿ G+2 ಮನೆಗಳ ಪ್ರಪೋಸ್ ಆಗಿತ್ತು ಆಶ್ರಯ ಕಮಿಟಿಯಲ್ಲಿ, ಅದು ಅಪ್ರೂವಲ್ ಆಗಿದೆ.
ಇದೆಯಲ್ಲ ಅಫಿಷಿಯಲ್ ಆಗಿದೆ.
ಅದೊಂದು ಒಂದೂವರೆ ವರ್ಷ ಆಗುತ್ತೆ. ಸೊ ಅದಾದರೆ ಇಲ್ಲಿಂದ ಅಲ್ಲಿಗೆ ಶಿಫ್ಟ್.
ಓಕೆ, ಓಕೆನಾ? ಓಕೆ ಮೇಡಮ್, ಹೇಳಿ ಮೇಡಮ್ ಇವತ್ತು.
ಎಲ್ರಿಗೂ ನಮಸ್ಕಾರ. ಇವತ್ತು ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಆಯುಕ್ತರು ಅಶ್ವಿಜ ಅವರು ಒಂದು ಮಾಕ್ ಡ್ರಿಲ್ ಅನ್ನು ಏರ್ಪಾಡು ಮಾಡಿದ್ದಾರೆ.
ಹಿಂದೆ ಹಿಂದೆ. ಹಾಂ,
2021ರಲ್ಲಿ ಇಲ್ಲಿ ಒಂದು ಕೋಡಿ ಬಿದ್ದು ಒಂದು ಫ್ಲಡ್ಡಿಂಗ್ ಆಗಿದೆ. ಈ ಏರಿಯಾದಲ್ಲಿ ಒಂದು 21 ಮನೆಗಳಿದೆ. ಸೊ ಹಂಗಾಗಿ ಇವತ್ತು ಫೈರ್ ಡಿಪಾರ್ಟ್ಮೆಂಟ್ ಅವರು ಬಂದು ಒಂದು ಮಾಕ್ ಡ್ರಿಲ್ ಅನ್ನು ಮಾಡಿದ್ದಾರೆ.
ಕೈ
ಹೇಗೆ ಅವ್ರಿಗೆ ಎಮರ್ಜೆನ್ಸಿ ಅನೌನ್ಸ್ಮೆಂಟ್ ಆಗುತ್ತೆ, ಯಾವ ನಂಬರ್ ಕಾಲ್ ಮಾಡಬೇಕು, ಫ್ಲಡ್ಡಿಂಗ್ ಇದ್ದಾಗ ಹೇಗೆ ನಡ್ಕೊಂಡು ಬರಬೇಕು, ಹ್ಯೂಮನ್ ಚೈನ್ ಹೆಂಗೆ ಇಟ್ಕೋಬೇಕು ಅಂತ ಎಲ್ಲ ಅವರು ಹೇಳ್ಕೊಟ್ಟಿದ್ದಾರೆ.
ಚೂರು ಕೈ.
ಈಗ ನಮಗೆ ಮಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದೆ. ಪ್ರತಿದಿನವೂ ಸತತವಾಗಿ ಮಳೆ ಬರ್ತಾ ಇದೆ. ಮತ್ತು ನಮ್ಮ ಪಕ್ಕದ ರಾಜ್ಯದಲ್ಲಿ ಕೂಡ ಒಂದು ಪ್ರವಾಹ ಕೂಡ ಆಗಿದೆ ವಯನಾಡಲ್ಲಿ. ಸೊ ಆ ಒಂದು ದೃಷ್ಟಿಯಿಂದ ನಾವು ಏನೇನು ಮುನ್ನೆಚ್ಚರಿಕೆ ತಗೋಬೇಕು ಅದನ್ನು ನಾವು ತಗೊಳ್ತಾ ಇದ್ದೀವಿ. ಈಗಾಗಲೇ ನಮ್ಮ ಜಿಲ್ಲೆ ಒಳಗಡೆ ಏನು ಒಂದು 370 MI ಕೆರೆಗಳಿದೆ. ಆ ಕೆರೆ ಅಚ್ಚುಕಟ್ಟಲ್ಲಿ ಯಾರ್ಯಾರು ಈಗ ವಾಸ ಇದ್ದಾರೆ ಅವ್ರಿಗೆಲ್ಲ ಸ್ವಲ್ಪ ಸ್ಥಳಾಂತರ ಮಾಡಲಿಕ್ಕೆ ತಹಸೀಲ್ದಾರ್ಗಳಿಗೆಲ್ಲ ಆದೇಶ ಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಕಾರ್ಪೊರೇಷನಲ್ಲಿ ಕೂಡ ಇವತ್ತು ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ SP ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದರು. ಸೊ ಈಗ ಜನರಿಗೆ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮಗೆ ಏನಾದರೂ ಅಲರ್ಟ್ಸ್ IMD ಇಂದ ಬಂದರೆ ನಾವು ಇಮಿಡಿಯೇಟ್ ಆಗಿ ನಿಮಗೆ ತಿಳಿಸ್ತೀವಿ. ಒಂದು ಇಲ್ಲದೆ ನಿಮಗೆ ಒಂದು ಎಮರ್ಜೆನ್ಸಿಯಲ್ಲಿ ನಿಮ್ಗೆ ಏನಾದರೂ ಹೆಲ್ಪ್ ಬೇಕಂತ ಹೇಳಿದ್ರೆ ನಮ್ಮದು ಸ್ಮಾರ್ಟ್ ಸಿಟಿದು ಇಂಟಗ್ರೇಟೆಡ್ ಕಮಾಂಡ್ ಸೆಂಟರ್ ಇದೆ. 24/7 ಆ ಕಮಾಂಡ್ ಸೆಂಟರ್ ಕೆಲಸ ಆಗುತ್ತೆ. ಆ ನಂಬರ್ ಬಂದು 7304975519, 730.
7304975519. ಸೊ ಈ ನಂಬರ್ಗೆ ತಾವು ಕಾಲ್ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನಮ್ಮದು ಫೈರ್ ಡಿಪಾರ್ಟ್ಮೆಂಟದು 101, ಇದಕ್ಕೆ ಕಾಲ್ ಮಾಡಿದರೆ ಮೊಬೈಲಿಂದ ಕಾಲ್ ಮಾಡ್ಬೋದು, ಲ್ಯಾಂಡ್ಲೈನಿಂದ ಕಾಲ್ ಮಾಡ್ಬೋದು. ನಾವು ಇಮಿಡಿಯೇಟ್ ಬಂದು ನಾವು ಏನು ರೆಸ್ಕ್ಯೂ ಆಪರೇಷನು, ಅವ್ರಿಗೆ ಏನು ಹೆಲ್ಪ್ ಬೇಕಾಗುತ್ತದೆ ಅದನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತೀವಿ. ಸೊ ಈಗ ಜಿಲ್ಲಾ ಆಡಳಿತ, ಪೊಲೀಸ್ ಅವರು, ಬೆಸ್ಕಾಮ್ ಅವರು ಮತ್ತು ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು, ಗ್ರಾಮ ಪಂಚಾಯತು, ನಾವು ಎಲ್ಲರೂ ಕೂಡ ಒಂದು ಮೈಕ್ರೋ ಪ್ಲ್ಯಾನ್ ಇಟ್ಕೊಂಡಿದ್ದೀವಿ.
ಕುಮಾರ್ ಸರ್ ಹಿಂದೆ.
ಈಗ ಯಾರ್ಯಾರು ಡೈವರ್ಸ್ ಇದ್ದಾರೆ ನಮ್ಮ ಜಿಲ್ಲೆ ಒಳಗಡೆ, ಅದು ನಮ್ಮ ಹತ್ರ ಪಟ್ಟಿ ಇದೆ, ಅವ್ರದ್ದು ನಂಬರ್ ಇದೆ. ಎಲ್ಲಿ ಎಲ್ಲಿ ನಮಗೆ JCBಗಳು ಬೇಕು ಅಲ್ಲಿ JCB list ಕೂಡ ನಾವು ಇಟ್ಕೊಂಡಿದ್ದೀವಿ. ಬೆಸ್ಕಾಮ್ ಅವರು ಕೂಡ ಎಲ್ಲ ಸಿದ್ಧತೆಯನ್ನು ನಾವು ಮಾಡಿಕೊಂಡು ರೆಡಿ ಇದ್ದೀವಿ ಅನ್ನೋ ಮಾತನ್ನು ನಾನು ಜನರಿಗೆ ಹೇಳ್ತೀನಿ. ಸೊ ಜನರಲ್ಲಿ ಏನೂ ಆತಂಕ ಬೇಡ. ಎಮರ್ಜೆನ್ಸಿ ಇದ್ದರೆ ಇಮಿಡಿಯೇಟ್ ನಾವು ಹೇಳಿರುವ ನಂಬರ್ಗೆ ತಾವು ಕಾಲ್ ಮಾಡಿದ್ರೆ ನಮ್ಮ ಜಿಲ್ಲಾಡಳಿತ ಸ್ಪಂದಿಸ್ತೀವಿ ಅನ್ನೋ ಮಾತನ್ನು ನಾನು ಹೇಳ್ತೀನಿ. ಇವತ್ತು ಈ ಒಂದು ಮಾಕ್ ಡ್ರಿಲ್ಲನ್ನು ಮಾಡಿರುವ ನಮ್ಮ ಫೈರ್ ಡಿಪಾರ್ಟ್ಮೆಂಟು ಮತ್ತು ನಮ್ಮ ಕಾರ್ಪೊರೇಷನ್, ತುಮಕೂರು ಸಿಟಿ ಕಾರ್ಪೊರೇಷನ್ ಅವರು ಕೂಡ ನನ್ನ ಅಭಿನಂದನೆ.
Okay, thank you.